ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತಿದ್ಯಾ ಬದುಕಿದೆಯಾ ಎಂದು ತಿಳಿಯುತ್ತಿಲ್ಲ. ಜಿಲ್ಲೆಯಲ್ಲಿ ಮಳೆಯಿಂದ ಕೊಳೆರೋಗದಿಂದ ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಬಹುತೇಕ ಭಾಗದಲ್ಲಿ ಬೆಳೆ ಹಾಳಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಸರ್ಕಾರದ ಗಮನ ಸೆಳೆದು ವಿಶೇಷ ಅನುದಾನ ತರಬೇಕೆಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ ನಾಯ್ಕ ಕುಪ್ಪಳ್ಳಿ ಆಗ್ರಹಿಸಿದರು. ಅವರು ಶಿರಸಿಯ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ಅಡಕೆ ಬೆಳೆ ಹಾನಿ, ಕೊಳೆರೋಗಕ್ಕೆ ಪರಿಹಾರ ಮತ್ತು ಮಳೆಯಿಂದ ಮನೆ ಕಳೆದುಕೊಂಡ ಬಡವರಿಗೆ ರಾಜ್ಯ ಸರ್ಕಾರದಿಂದ ಮನೆ ಕಟ್ಟಿಸಿಕೊಡಬೇಕೆಂದು ಆಗ್ರಹಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಆಯುಕ್ತರ ಮೂಲಕ ಮನವಿ ಸಲ್ಲಿಸಿದರು.
ಏನು ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಆದ್ರಿಂದ ಇವತ್ತು ರೈತರ ಸ್ಥಿತಿ ಶೋಚನೀಯವಾಗಿದೆ. ಅದಕ್ಕೋಸ್ಕರ ಇವತ್ತು ಅಡಿಕೆ ಬೆಳೆ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ನಾಶ ಆಗಿದೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಮನವಿ ಕೊಡಲು, ಅದೇ ರೀತಿಯಾಗಿ ಇವತ್ತು ಅತಿವೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿ ಹಲವು ಬಡ ಕುಟುಂಬಗಳು ಅಥವಾ ಕೂಲಿ ಕಾರ್ಮಿಕರು, ರೈತರು ಇವತ್ತು ಮನೆಯನ್ನ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಇವತ್ತೇನು ನಮ್ಮ ಎ ಸಿ ಅವರಿಗೆ ಎ ಸಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವ ಈ ಸಂದರ್ಭದಲ್ಲಿ ನಮ್ಮ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಶ್ರೀ ಅನಂತಮೂರ್ತಿ ಹೆಗಡೆ ಅವರೇ, ಅದೇ ರೀತಿಯಾಗಿ ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಶರ್ಮಿಳಾ ಅವರೇ, ಅದೇ ರೀತಿಯಾಗಿ ನಮ್ಮ ಕಾರ್ಯದರ್ಶಿಯಾದಂಥ ವಿ ಎಸ್ ಭಟ್ರೆ, ಅದೇ ರೀತಿಯಾಗಿ ಅಂಕೋಲದ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಎಂ ಎನ್ ಭಟ್ರೆ, ಅದೇ ರೀತಿ ಎಲ್ಲ ಏನು ನಮ್ಮ ಶ್ರೀಕಾಂತ್ ಬಳ್ಳಾರಿ ಅವರು, ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀಕಾಂತ್ ಬಳ್ಳಾರಿ ಅವರೇ ಹಾಗೂ ಪತ್ರಕಿ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಈಗ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಯಾಕಂತಂದ್ರೆ ಇವತ್ತು ಅಡಿಕೆನೆ ನಮ್ಮ ರೈತರ ಜೀವನ ಇವತ್ತು, ಯಾಕಂದ್ರೆ ಅಡಿಕೆನೆ ಪ್ರಮುಖ ನಮ್ಮ ಜಿಲ್ಲೆಯ ಬೆಳೆ. ಇವತ್ತು ಅತಿವೃಷ್ಟಿಯಿಂದ ಸಿಕ್ಕಾಪಟ್ಟೆ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಪರ್ಸೆಂಟು ಬೆಳೆ ಹಾಳಾಗಿದೆ. ಈಗಾಗಲೇ ನಮ್ಮ ಸಂಘ ಸಂಸ್ಥೆಗಳು ಇದಕ್ಕೆ ಒಂದು ಒಂದೊಂದೂವರೆ ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ಈ ಎ ಸಿ ಅವರ ಮುಖಾಂತರ ಮನವಿ ಕೊಟ್ಟಿದೆ. ಆದರೂ ಏನು ಈ ಏನು ಈ ಸರ್ಕಾರ ಇದುವರೆಗೂ ಏನು ಪರಿಹಾರ ಘೋಷಣೆ ಮಾಡಿಲ್ಲ. ಈ ಸರ್ಕಾರ ಸತ್ತಿದೆ ಉಳಿದಿದೆ ಗೊತ್ತಿಲ್ಲ. ಯಾಕಂತಂದ್ರೆ ಇದುವರೆಗೆ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಯಾವುದೇ ಒಂದು ರೋಡ್ ಆಗ್ಲಿ ಯಾವುದೇ ಆಗ್ಲಿ ಇವತ್ತು ಆಗ್ತಾ ಇಲ್ಲ. ಇವತ್ತು ಪಿ ಡಬ್ಲ್ಯೂ ರಸ್ತೆಗಳ ಅಕ್ಕಪಕ್ಕ ಇವತ್ತು ಮಟ್ಟಿ ಸಾರ್ಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ. ಅದಕ್ ಅದಕ್ಕೋಸ್ಕರ ಈ ಸರ್ಕಾರ ಸತ್ತೋಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಮನೆಯನ್ನು ಕಳ್ ಕಳ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ನಾಶವಾಗಿ ಆಗ್ಯಾವೆ.
ಈ ವೇಳೆ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಜಿಲ್ಲೆಯ ಕಾಂಗ್ರೆಸ್ ಸರಕಾರಕ್ಕೆ ಮನುಷ್ಯತ್ವವಿದ್ದಲ್ಲಿ ಮಳೆ ಕಾರಣದಿಂದ ಬಡವರಿಗೆ ಮನೆ ಕಟ್ಟಿಕೊಡುವ ಕೆಲಸ ಆಗಬೇಕಿದೆ. ಕೇರಳಕ್ಕೆ ಮೂರು ಮನೆ ಕಟ್ಟಿಕೊಡುವ ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದ ಜಿಲ್ಲೆಯ ಬಡವರಿಗೆ ಮನೆ ಕಟ್ಟಿಕೊಡುವಂತೆ ಕೇಳುವ ತಾಕತ್ತು ಜಿಲ್ಲೆಯ ಕಾಂಗ್ರೆಸ್ ಶಾಸಕರಿಗೆ, ಸಚಿವರಿಗೆ ಇಲ್ಲವೇ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ನಮ್ಮ ಹೋರಾಟ, ನಾವೇನು
ಅದು ಕ್ಲಿಯರ್ ಆಯ್ತು, ನಾನೇ ಮಾಡ್ಬೋದು.
ಸಂಪೂರ್ಣವಾಗಿ ಮನೆ ಕಳ್ಕೊಂಡಿದ್ದಾರೆ. ಅವರಿಗೆ ಸರ್ಕಾರ ಏನೋ ಭಿಕ್ಷೆ ರೀತಿಯಲ್ಲಿ ಒಂದು ಲಕ್ಷ ರೂಪಾಯಿಯನ್ನ ಕೊಟ್ಟಿರುವಂತ ತಮಗೆಲ್ಲ ಕೂಡ ಗೊತ್ತಿದೆ. ನನ್ನ ಪಕ್ಕದಲ್ಲಿರುವಂಥವರು ಚೌಡ ಮೂಕ ಗೊಂಡ, ಚೌಡ ಮೂಕ ಗೊಂಡ ಅಂತ ಹೇಳಿ ಕವಂಚೂರು ಶೆಟ್ಟಿ ಹೇಳಿ, ಶೆಟ್ಟಿಕೊಪ್ಪ ಕವಂಚೂರು ಅಲ್ಲಿಂದ ಬಂದಿದ್ದಾರೆ. ಇವ್ರ ಮನೆ ನೀವು ಫೋಟೋವನ್ನು ತೋರಿಸ್ತೇನೆ. ಒಂದು ಬಡ ಕುಟುಂಬದ ಒಂದು ಬಡತನದ ಮನೆ ಆಗಿತ್ತು. ತಮ್ಮ ಜೀವಮಾನದ ಸಾಧನೆ ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಒಂದ್ ದಿವಸ ಇದ್ದಕ್ಕಿದ್ದ ಹಾಗೆ ಜೋರಾದ ಮಳೆ ಗಾಳಿಯಲ್ಲಿ ಪಾಪ ಮನೆ ಕಳ್ಕೊಳ್ತಾರೆ. ಮನೆ ಕಳ್ಕೊಂಡು ನೆಕ್ಸ್ಟ್ ಡೇ ಹೋದ್ರೆ ಅಲ್ಲಿ ಏನೂ ಇಲ್ಲ, ಎಲ್ಲೂ ಕೂಡ ನೆಲಕ್ಕೆ ಬಿದ್ದೋಗಿದೆ, ಮನೆ ಅವಶೇಷ ಮಾತ್ರ ಕಾಣ್ತಾ ಇದೆ. ನಾನು ಎರಡು ದಿವಸ ನಂತರ ಅಲ್ಲಿ ಹೋಗಿ ಸಾಂತ್ವನ ಹೇಳಿ ನನ್ನ ಕೈಲಾದ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಆ ಒಂದು ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ ಅವರು. ಇಂತಹ ಒಬ್ಬ ಬಡ ವ್ಯಕ್ತಿಗೆ ಕೇವಲ ಒಂದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಮಾಡಿದ್ದೀರಿ. ಒಂದು ಲಕ್ಷ ರೂಪಾಯಿ ಏನಕ್ಕೆ ಸಾಕು ಸ್ವಾಮಿ? ನಿಮ್ಮನೆ ಶೌಚಾಲಯ ಕಟ್ಲಿಕ್ಕೆ ಹತ್ತು ಲಕ್ಷ ಬೇಕು. ಇಂತಹ ಒಬ್ಬ ಬಡವನ ಮನೆ ಕಟ್ಲಿಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ, ಶಾಸಕರಿಗೆ ಮನುಷ್ಯತ್ವ ಇದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ನಾನು. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿಯಾದಂಥ ದೇಶಪಾಂಡೆ ಅವರು ಕೇಳಲಿಕ್ಕೆ ಬಯಸ್ತೇನೆ. ದೇಶಪಾಂಡೆ ಸಾಹೇಬ್ರೆ, ತಾವು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾದಂತಹ ಮುತ್ಸದ್ದಿತನ ಇದೆ, ರಾಜಕೀಯ ಅನುಭವ ಇದೆ. ತಮಗೆ ಸನ್ಮಾನ್ಯ ದೇ ಸಿದ್ದರಾಮಯ್ಯನವರದ್ದು ಕೇಳಲಿಕ್ಕೆ ತಾಕತ್ತಿಲ್ವೇ? ನೋಡಿ, ಕೇರಳಕ್ಕೆ ಇದೇ ರೀತಿಯಲ್ಲಿ ಕೇರಳಕ್ಕಾಯ್ತು. ಕೇರಳಕ್ಕಾದಾಗ ಇವರೇನು ಹೇಳ್ತಾರೆ, ನೂರು ಮನೆಗಳನ್ನ ಕಟ್ಟಿಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ, ರಾಹುಲ್ ಗಾಂಧಿ ಮೆಚ್ಚಿಸಬೇಕು ಅಂತ ಹೇಳಿ. ಇವರು ಉತ್ತರ ಕನ್ನಡ ಜಿಲ್ಲೆ, ಅದಿರೋ ಕರ್ನಾಟಕದಲ್ಲಿ ನಾವು ಹಾಕಿದ ಓಟಿನಿಂದ ನೀವು ಗೆದ್ದಿರುವಂಥದ್ದು, ಅಲ್ಲಿ ಕೂತಿ ರಾಜ್ಯಭಾರ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು. ಕೇರಳಕ್ಕಾದ್ರೆ ನೂರು ಮನೆ ಕೊಡ್ತೀರಿ, ಅದು ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ನೀವೇನೋ ಒಂದ್ ಲಕ್ಷ ಎರಡು ಲಕ್ಷ ಪರಿಹಾರ ಕೊಡ್ತಾರೆ, ಸಂಪೂರ್ಣ ಮನೆ ಕಟ್ಸ್ಕೊಡ್ತೀರಿ. ಆದ್ರೆ ನಮ್ಮ ಜನಕ್ಕೆ ಭಿಕ್ಷೆ ಕೊಡ್ತೀರಿ. ನಾವು ಭಿಕ್ಷೆ ತಗೊಳ್ಳಕ್ಕೆ ಇರೋ ಭಿಕ್ಷುಕರ? ನೀವು ಮನುಷ್ಯತ್ವ ಬೇಡವಾ? ಅದನ್ನೇ ಕೇಳ್ತಾ ಇದ್ದೇನೆ. ನಮ್ಮ ದೇಶಪಾಂಡೆ ಅವರು ಇದನ್ನು ಯಾಕೆ ಹೇಳ್ತಾ ಇಲ್ಲ? ತಾವು ಮುತ್ಸದ್ದಿತನ ರಾಜಕಾರಣ ಮಾಡಬೇಕೇ ವಿನಃ ಈ ರೀತಿಯ ಹೇಡಿಗಳ ರೀತಿ ಸುಮ್ಮನೆ ಕೂತ್ಕೊಳ್ಳೋದು ಯಾವ ನ್ಯಾಯ ಇದೆ? ತಾವು ಇಷ್ಟು ವರ್ಷ ರಾಜಕೀಯದಲ್ಲಿದ್ದು ನಮ್ಮ ಜಿಲ್ಲೆಯ ವ್ಯಕ್ತಿಗಳಿಗೆ ಮನೆ ಕಟ್ಕೊಳ್ಳೋದಿರ ಪಾಪ ಇವು ತಾಡ ಒಂದು ತಾಡಪಾಲ ಹಾಕೊಂಡು ಅದು ಜೀವನ ಮಾಡ್ತಾ ಇದ್ದಾರೆ. ಮನೆ ಕಟ್ಕೊಳ್ಳೋ ಅಂತಂದ್ರೆ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಕೊ ಅಂದ್ರೆ ಇವತ್ತು ಏನೋ ಹಣ ಇಲ್ಲ, ಹೆಂಗ್ ಮನೆ ಕಟ್ಕೊಳ್ತಾರೆ? ತಮಗೆ ಸರ್ಕಾರ ಊಟದ ಕಾರ್ ಕೊಟ್ಟಿದೆ, ಎಲ್ಲ ಫೆಸಿಲಿಟಿ ಕೊಟ್ಟಿದೆ, ಎಲ್ಲ ಅಧಿಕಾರ ಕೊಟ್ಟಿದೆ, ಎಲ್ಲ ಕೊಟ್ಟರು ಕೂಡ ತಾವೇನು ಕೂಡ ಮಾತನಾಡುವಂತ ಕೆಲಸ ಮಾಡ್ತಾ ಇಲ್ಲ. ಇನ್ನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಉತ್ಸವ ಉಸ್ತುವಾರಿ ಸಚಿವರ ಬಗ್ಗೆ ಅಂತೂ ಕೇಳೋದೇ ಬೇಡ. ಮಂಕಾಳ ವೈದ್ಯರು ಅವರು ಹಿಂದೆ ಆಸ್ಪತ್ರೆ ಮಾಡ್ತೇನೆ ಅಂತಂದ್ರು, ಅದ್ರ ಮಾತಿಲ್ಲ. ಕೇವಲ ತಾ ಭಟ್ಕಳಕ್ಕಷ್ಟೇ ತಾನು ಮಂತ್ರಿ ಅಂತ ಅನ್ಕೊಂಡಿದ್ದಾರೆ ವಿನಃ ಬೇರೆ ಘಟ್ಟದ ಮೇಲಿನ ತಾಲೂಕುಗಳು ಅವ್ರಿಗೆ ಮಂತ್ರಿ ಅಂತ ಕಲ್ಪನೆನೇ ಇಲ್ಲ. ಅವರದೇ ಆದಂತಹ ಬಿಸ್ನೆಸ್ ಅಲ್ಲಿ ಅವರದೇ ಆದಂತಹ ಸಂಘ ಸಂಸ್ಥೆಗಳ ವ್ಯವಹಾರದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸ್ವಾಮಿ ಮಂಕಾಳ ವೈದ್ಯರೇ, ಸ್ವಲ್ಪ ಜನರ ಕಷ್ಟ ನೋಡಿ. ಇಷ್ಟು ವರ್ಷಗಳ ನಿಮ್ಮ ಹೋರಾಟದ ಫಲವಾಗಿ ನಿಮಗೊಂದು ಮಂತ್ರಿ ಸ್ಥಾನ ಸಿಕ್ಕಿದೆ. ಇಂತಹ ಒಬ್ಬ ವ್ಯಕ್ತಿಗಳಿಗೆ ಯಾರು ನೊಂದವರಿದ್ದಾರೋ ಅವರಿಗೆ ಸಹಾಯ ಮಾಡೋದು ಒಂದು ಕಲ್ತ್ಕೊಳ್ಳಿ, ಭಗವಂತ ನಿಮಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಬಯಸ್ತೇನೆ. ಹಾಗೆ ನಮ್ಮ ಉತ್ತ ಶಿರಸಿ ಸಿದ್ದಾಪುರ ಕ್ಷೇತ್ರದ ಎಂ ಎಲ್ ಎ ಆದ ಭೀಮಣ್ಣ ನಾಯಕರಿಗೂ ಕೂಡ ಕೇಳಕ್ಕೆ ಬಯಸ್ತೇನೆ. ಭೀಮಣ್ಣ ನಾಯಕರೇ, ತಮ್ಮಗೂ ಕೂಡ ಜನರಿಗೆ ಅಪಾರವಾದ ಪ್ರೀತಿ ಇದೆ. ತಾವು ಯಾಕೆ ಮಾತಾಡ್ತಾ ಇಲ್ಲ? ತಾವು ಹೋಗಿ ಕೇಳಬಹುದಲ್ಲ ಸಿದ್ದರಾಮಯ್ಯ ಅವ್ರ ಹತ್ರ. ಮನುಷ್ಯತ್ವ ಇದೆ ಅಂದ್ರೆ ಮನುಷ್ಯತ್ವದಿಂದ ವರ್ತನೆ ಮಾಡಿದ್ರೆ ಭಗವಂತ ಮೆಚ್ತಾನೆ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗ್ತದೆ. ಇಂತಹ ರಾಜಕೀಯ ಅಂತ ಹೇಳಿ ಸುಮ್ಮನೆ ಅಲ್ಲಿ ಮುಖ್ಯಮಂತ್ರಿ ಮುಂದೆ ಹೇಡಿತನದ ರಾಜಕೀಯವನ್ನು ದಯವಿಟ್ಟು ಮಾಡಬೇಡಿ. ಧೈರ್ಯವಾಗಿ ಕೇಳಿ, ನಮ್ಮ ಜಿಲ್ಲೆಗೆ ಈ ರೀತಿ ತೊಂದರೆಗಳಾಗಿದೆ, ಇಷ್ಟೊಂದು ಜನ ಮಂಕಾಳ ವೈದ್ಯರೇ ಆಗಸ್ಟ್ ಹದಿನೈದು ದಿವಸ ಹೇಳಿದ ಪ್ರಕಾರ ನೂರ ಐವತ್ತಾರು ಮನೆಗಳು ಸಂಪೂರ್ಣ ನಾಶ ಆಗಿದೆ. ಒಂದೆರಡು ಮನೆ ಅಲ್ಲ, ನೂರ ಐವತ್ತೆರಡು ನೂರ ಐವತ್ತಾರು ಮನೆ ಸಂಪೂರ್ಣ ನಾಶ ಆಗಿದೆ. ಐನೂರ ಐವತ್ನಾಲ್ಕು ಮನೆಗಳು ಭಾಗಶಃ ನಾಶ ಆಗಿದೆ. ಸನ್ಮಾನ್ಯ ಕಾಗೇರಿ ಅವರು ಹಿಂದೆ ಮಂತ್ರಿಗಳಿದ್ದಾಗ ಒಂದು ಮನೆ ಗೋಡೆ ಕುಸಿದ್ರು ಕೂಡ ಎರಡು ಲಕ್ಷ ಮೂರು ಲಕ್ಷ ಕೊಡುವಂತ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಐದು ಲಕ್ಷ ರೂಪಾಯಿ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಆ ರೀತಿ ಮಾನವೀಯತೆಯಿಂದ ವರ್ತನೆ ಮಾಡೋದು ಕಲ್ತ್ಕೊಳ್ಳಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಬಯಸ್ತೇನೆ. ಈಗ ನಾ ಇದೆ, ನಾನು ಪಕ್ಕದಲ್ಲಿ ಇದ್ದೇನೆ, ಹೇಳಿ.
ಅವಾಗ ಇದಕ್ಕೆ ಮುಂಚೆ ಸಾರು ಏನಾಗಿತ್ತು ಗೊತ್ತಾ, ಅಲ್ಲಿ ರಾತ್ರಿ ನಾವು ಅಲ್ಲಿ ಆ ರೂಮ್ನಲ್ಲಿ ನಾವು ಹೋಗಲ್ಲ, ಭತ್ತ ಎಲ್ಲ ಇಟ್ಕೊಂಡಿದ್ದೀನಿ ಚೀಲ ತುಂಬಿ.
ಹಾ ಹೇಳಿ. ಹಾ
ನಾವು ಹಾಗೆ ಊಟ ಮಾಡಿ ಆ ಕಡೆ ಬರೋರು.
ಹಾ
ಮೂರು ಗಂಟೆ ರಾತ್ರಿ ಧಬ್ಬಂತು.
ಹಾ ಪಾಪ. ಹಾ
ಆವಾಗ ಹೋಗಿ ನೋಡಿದ್ಮೇಲೆ ಹಂಚು ಎಲ್ಲ ಒಂದು ಸೈಡೆಲ್ಲ ಹೋತಾ.
ಹಾ
ಕಡೆಗೆಲ್ಲ ಮತ್ತೆ ಸಾನುಭಾವರೆಲ್ಲ ಬರ್ತಾನಲ್ಲ, ಅವ್ರು ಇದ್ರಿಗೆಲ್ಲ ಪಟ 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 ಮಳೆ ಬರ್ತೇನೆ, ಅಷ್ಟು ಕುಸ್ತು ಹೋತು.
ಹಾ ಹ್ಮ್
ಕುಸ್ತು ಹೋಗ್ತೇನ ಒಂದು ಸ್ವಲ್ಪ ಉಳಿದಿತ್ತು.
ಹಾ
ಇದು ಮತ್ತೆ ಹಿಂಗೆ ಗಿಡದಾಗ ನಿಮ್ಮ ಜೀವ ತಕ್ಕೊಳ್ತೀರಿ ಅಂತೇಳಿ ಜೆ ಸಿ ಬಿ ತಂದು ಕಟ್ಬಿಟ್ಟು ಹಂಚು ಗಿಂಚೆಲ್ಲ ಹೋಯ್ತು, ಹಂಚು ಬಾಗಿಲು ಚೌಕಟ್ಟು ಎಲ್ಲ ಹೋಯ್ತು, ಏನಿಲ್ಲ.
ಪಾಪ. ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ನಾಯಕರು ನಿಮಗೆ ಮಾತು ಕೊಡ್ತಾ ಇದ್ದೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಹೆದರಬೇಡಿ. ನಿಮ್ಮೊಟ್ಟಿಗೆ ನಾವು ಹೋರಾಟ ಮಾಡ್ತೇವೆ. ಒಂದ್ ಲಕ್ಷ ರೂಪಾಯಿ ಯಾವ ಕಾರಣ ಕೂಡ ನಿಮ್ಮ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗೌರವ ನಿಮ್ಮ ಯಡಿಯೂರಪ್ಪ ಅವರು ಐದು ಲಕ್ಷ ರೂಪಾಯಿ ಹಿಂದೆ ಕೊಡ್ತಾ ಇದ್ರು, ಆ ಆ ಅಮೌಂಟ್ ಅಲ್ಲಿ ಕೊಟ್ಕೊಳ್ಳಿ, ಇಲ್ಲ ಸಂಪೂರ್ಣ ಮನೆ ಸರ್ಕಾರ ಕಟ್ಟಿಸ್ಬೇಕು ಅಂತ ಹೋರಾಟ ಮಾಡ್ತೇವೆ. ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೀವೇನು ಹೆದರ್ಕೊ ಹೆದರ್ಕೋಬೇಕಾಗಿಲ್ಲ ಅಂತ ನಾವು ನಿಮ್ಗೆ ಮಾತು ಕೊಡ್ತೀವಿ.
ಮಳೆಯಿಂದ ಜಿಲ್ಲೆಯಲ್ಲಿ ಹಲವರು ಮನೆಯನ್ನು ಕಳೆದುಕೊಂಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಪೂರ್ತಿ ಮನೆ ಕಳೆದುಕೊಂಡವರಿಗೆ ಕೇವಲ ಕಣ್ಣೊರೆಸುವ ತಂತ್ರದ ಭಾಗವಾಗಿ ರೂಪಾಯಿ ಒಂದು ಲಕ್ಷಗಳಷ್ಟು ಪರಿಹಾರ ನೀಡುತ್ತಿದೆ. ಭಾಗಶಃ ಹಾನಿಯಾದಲ್ಲಿ ಐದರಿಂದ ಹತ್ತು ಸಾವಿರ ನೀಡುತ್ತಿದೆ. ಈ ಪರಿಹಾರ ಮನೆ ಕಟ್ಟಲು ಎಲ್ಲಿ ಸಾಕಾಗುತ್ತದೆ? ಇಂದಿನ ಕಾಲದಲ್ಲಿ ಸುಸಜ್ಜಿತ ಶೌಚಾಲಯ ಕಟ್ಟಲು ಸಹ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತದೆ. ಇದೆಲ್ಲವೂ ಜಿಲ್ಲೆಯ ಕಾಂಗ್ರೆಸ್ ನಾಯಕರಿಗೆ ತಿಳಿದಿಲ್ಲವೇ ಎಂದರು.
ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಮಳೆಯಿಂದ ಜಿಲ್ಲೆಯ ಅಡಕೆ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಕೊಳೆ ರೋಗದಿಂದ ಬೆಳೆ ಹಾನಿಯಾಗಿದೆ. ಈ ಕೂಡಲೇ ಸರ್ಕಾರ ವಿಶೇಷ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಭಾಗದ ತೋಟಗಳಿಗೆ ಭೇಟಿ ನೋಡಿದಾಗ ಗೊತ್ತಾಗುತ್ತೆ, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಯಾವುದೂ ಕೂಡ ಇನ್ನೂ ತನಕ ಸರಿಯಾದಂತಹ ಸಮೀಕ್ಷೆಯನ್ನ ಮಾಡಿಲ್ಲ. ಹತ್ತು ಕ್ವಿಂಟಲ್ ಬರುವಂತಹ ಅಡಿಕೆ ಬೆಳೆ ಕೇವಲ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಬರ್ತಾ ಇದೆ. ಸಂಪೂರ್ಣವಾದಂತಹ ಕೊಳೆ ಬಂದಿದೆ ಮತ್ತು ಹತ್ತು ಹಾ ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ ಬರ್ತಾ ಇದೆ. ಹತ್ತು ಹದಿನೈದು ವರ್ಷದ ಗಿಡಗಳೆಲ್ಲವೂ ಕೂಡ ಸಾಯ್ತಾ ಇದ್ದಾವೆ. ಅಂದ್ರೆ ತಮ್ಮ ಮಕ್ಕಳಂತೆ ಪೋಷಣೆ ಮಾಡಿದಂತ ಗಿಡಗಳು ಸಾಯ್ತಾ ಇರುವಾಗ ರೈತರ ಬದುಕಲ್ಲಿ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗ್ಲೇನೆ ನಮ್ಮ ಮುಖಂಡರಾದಂತಹ ನಮ್ಮ ರಮೇಶ್ ನಾಯ್ಕರು ಇರ್ಬೋದು, ಅನಂತಮೂರ್ತಿ ಹೆಗಡೆ ಇರ್ಬೋದು, ಅವರೆಲ್ಲರೂ ಕೂಡ ಹೇಳಿದ್ರು ಸರ್ಕಾರ ಕಿವುಡು ಆಗಿದೆ ಮತ್ತು ಮೂಕ ಆಗಿದೆ, ಏನು ಮಾತಾಡ್ತಾ ಇಲ್ಲ ರೈತರ ಬಗ್ಗೆ ಅಂತೇಳಿ. ಮಾತಾಡ್ತಿದ್ರೆ ನಾವು ರೈತರಿಗೆ ಗೌರವ ಕೊಡ್ತೇವೆ, ಅವರ ಬೆಂಬಲ ಕಾಯ್ತೇವೆ, ಹಿತರಕ್ಷಣೆಗಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರೈತರಿಗೆ ಹಾನಿ ಆಗ್ತಾ ಇರ್ಬೇಕಾದ್ರೆ ಯಾವುದೇ ಆದಂತ.
ಈ ವೇಳೆ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಮಾತನಾಡಿದರು.
ರೈತ ಭಾರತದ ಬೆನ್ನೆಲುಬು ಅಂತ ನಮಗೆಲ್ಲ ಗೊತ್ತೇ ಇದೆ. ಅಂಥ ರೈತ ಇವತ್ತು ಸಂಕಷ್ಟದಲ್ಲಿದ್ದಾನೆ. ಅವನ ಕಣ್ಣೀರನ್ನು ಒರೆಸುವಂಥ ಕೆಲಸ ಆಗಲಿ, ಅಥವಾ ಹೊಟ್ಟೆ ತುಂಬಿಸಿ ಅನ್ನ ಕೊಡುವಂಥ ಕೆಲಸ ಆಗಲಿ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಮುಂದಿನ ದಿವಸದಲ್ಲಾದ್ರೂ ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಮತ್ತು ಇವತ್ತು ನಡೆಯುವಂಥ ಸರ್ಕಾರದ ವಿರುದ್ಧ ನಾವೇನು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಅದನ್ನು ನಾವು ಇನ್ನೂ ಉಗ್ರ ಮಟ್ಟದಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ದೆ ಆದಷ್ಟು ಬೇಗ ಸರ್ಕಾರ ರೈತರ ಸ್ಪಂದನೆ ಕೊಡುವಂಥ ಕೆಲಸ ಮಾಡಬೇಕು. ಮತ್ತು ನಾವು ಯಾವತ್ತೂ ರೈತರ ಜೊತೆ ನಿಲ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮಾತನ್ನು ಕೊಡ್ತೇವೆ. ಧನ್ಯವಾದ.
ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಪಕ್ಷದ ಪ್ರಮುಖರಾದ ನಂದನ್ ಸಾಗರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶೋಭಾ ನಾಯ್ಕ, ಅಂಕೋಲಾ ರೈತ ಮೋರ್ಚಾ ಅಧ್ಯಕ್ಷ ಎಂ ಎನ್ ಭಟ್, ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಜಿಲ್ಲಾ ರೈತ ಮೋರ್ಚಾದ ಪದಾಧಿಕಾರಿಗಳು, ಬಿಜೆಪಿ ಪ್ರಮುಖರಾದ ಜಿ ಆರ್ ಹೆಗಡೆ ಬೆಳ್ಳೆಕೇರಿ, ನಾಗರಾಜ ನಾಯ್ಕ, ರವಿಚಂದ್ರ ಶೆಟ್ಟಿ ಸೇರಿದಂತೆ ಇನ್ನಿತರರು ಇದ್ದರು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.